ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಿಮ್ಗೆಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ, ಮಾರ್ಕೆಟ್ ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಥವಾ ಈಗಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ ಅಥವಾ ಇಂಡಿವಿಜುವಲ್ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒಳ್ಳೆ ಮಟ್ಟದ ಕ್ರಾಶ್ ಅಂತಾನೆ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಪೇಷನ್ಸ್ ಅನ್ನ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಈ ರೀತಿಯ ಕ್ರಾಶ್ ಗೆ ಸಂಬಂಧಪಟ್ಟಂತೆ ಅಥವಾ ಕರೆಕ್ಷನ್ ಗೆ ಸಂಬಂಧಪಟ್ಟಂತೆ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಏನ್ ಹೇಳ್ತಾರೆ, 10, 20, 30, 50 ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತವ್ರು ಮಾರ್ಕೆಟ್ ಅಲ್ಲಿ, ಇದ್ರ ಬಗ್ಗೆ ಒಂದಷ್ಟು ಕೋಟ್ಸ್ ಅನ್ನ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ನಮ್ಗೆ ಅದೊಂದು ಸ್ವಲ್ಪ ಮೋಟಿವೇಟ್ ಮಾಡುತ್ತೇನೋ ಅನ್ನೋಂತ ಉದ್ದೇಶವನ್ನ ಇಟ್ಕೊಂಡು ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ನಿಮಗೂ ಕೂಡ ಒಂದಷ್ಟು ಮನಃಶಾಂತಿಯನ್ನ ಕೊಡ್ತವೆ ಅನ್ಕೊಳ್ತೀನಿ ಈ ಕೋಟ್ಸ್. ನೋಡೋಣ, ಒಂದೊಂದಾಗಿ ತಿಳ್ಕೊಳ್ಳೋಣ ಯಾರೆಲ್ಲ ಏನೆಲ್ಲ ರೀತಿಯಲ್ಲಿ ಹೇಳಿದ್ದಾರೆ ಈ ತರದ ಮಾರ್ಕೆಟ್ ಕರೆಕ್ಷನ್ ಗಳ ಬಗ್ಗೆ ಅಂತ. ಮೊದಲನೇದಾಗಿ ವಾರೆನ್ ಬಫೆಟ್ ಅವರ ಒಂದು ಕೋಟ್ ಅನ್ನು ನಾನು ಕವರ್ ಮಾಡ್ತಾ ಇದ್ದೀನಿ. ನೀವು ನೋಡಬಹುದು, "The best chance to deploy capital is when things are going down." Market ನ ಅಂಡರ್ ಪರ್ಫಾರ್ಮೆನ್ಸ್ ಅಥವಾ ಮಾರ್ಕೆಟ್ ಡೌನ್ ಆಗ್ತಿರುವಂತಹ ಸಂದರ್ಭದಲ್ಲಿ, ಮಾರ್ಕೆಟ್ ಅಂತಂದ್ರೆ ನೀವು ಇಲ್ಲಿ ಇಂಡಿವಿಜುವಲ್ ಸ್ಟಾಕ್ ಆಗ್ಬೋದು, ಓವರ್ ಆಲ್ ಮಾರ್ಕೆಟ್ ಆಗ್ಬೋದು. ಸೊ ಮಾರ್ಕೆಟ್ ಕೆಳಗಡೆ ಹೋಗುವಾಗ ಬೆಸ್ಟ್ ಚಾನ್ಸ್ ಅಂತ ಹೇಳ್ತಾರೆ ನಮ್ಮ ಕ್ಯಾಪಿಟಲ್ ಅನ್ನ ಇನ್ವೆಸ್ಟ್ ಮಾಡ್ಲಿಕ್ಕೆ. ಹಾಗಂತ ನಾಳೆ ಹೋಗ್ಬಿಟ್ಟು ಸ್ಟಾಕ್ ಅನ್ನ ಬೈ ಮಾಡಿ ಅಂತಲ್ಲ. ಬಟ್ ಯಾವುದೇ ಒಂದು ಕಂಪನಿಯಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರುವಂತಹ ಸಂದರ್ಭದಲ್ಲಿ, ಎಸ್ಪೆಷಲಿ ಒಳ್ಳೆ ಕಂಪನೀಸ್ ಡಿಸ್ಕೌಂಟ್ ಅಲ್ಲಿ ಸಿಗ್ತವೆ ಅಂತಂದ್ರೆ ಅದು ನಮ್ಗೆ ಅಪಾರ್ಚುನಿಟಿನೇ. ಅದನ್ನ ಅವರು ತಮ್ಮ ಈ ಕೋಟ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ, ವಾರೆನ್ ಬಫೆಟ್ ಅವರು ನೋಡಬಹುದು, 94 ಇಯರ್ಸ್ ಓಲ್ಡ್, 94 ವರ್ಷ ಇವರ ವಯಸ್ಸು. 12ನೇ ವರ್ಷಕ್ಕೆ ಸ್ಟಾಕ್ ಮಾರ್ಕೆಟ್ಗೆ ಎಂಟರ್ ಆದವರು ಇವರು. ಅಂದ್ರೆ 82 ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ ಇವರಿಗೆ stock market ಅಲ್ಲಿ. ಸೊ 82 ವರ್ಷ ಅಂತಂದ್ರೆ ಸಣ್ಣ ನಂಬರ್ಸ್ ಅಲ್ವೇ ಅಲ್ಲ. ಸೊ ಈ ರೀತಿಯ ವ್ಯಕ್ತಿ ಈ ಮಾತನ್ನ ಹೇಳ್ತಾರೆ ಅಂತಂದ್ರೆ ಅವರು ಅವರ ಎಕ್ಸ್ಪೀರಿಯನ್ಸ್ ಅಲ್ಲಿ ಎಷ್ಟು ಪಾಠವನ್ನ ಕಲ್ತಿರ್ಬೋದು. ಸೊ ಖಂಡಿತ ಇವರ ಒಂದೊಂದು ಕೋಟ್ಸ್ ಕೂಡ ತುಂಬಾನೇ ಬಿಗ್ ಮೆಸೇಜ್ ಅನ್ನ ಇನ್ವೆಸ್ಟರ್ಸ್ ಗೆ ಕೊಡ್ತವೆ. ಎಸ್ಪೆಷಲಿ ಈಗಿನ ನ್ಯೂ ಜನರೇಷನ್ ಇನ್ವೆಸ್ಟರ್ಸ್ ಇವರ ಕೋಟ್ಗಳಿಂದ ಸಾಕಷ್ಟು ಪಾಠವನ್ನ ಕಲಿಬಹುದಾಗಿದೆ. ಅಂತಹ ಮೆಸೇಜಸ್ ಅನ್ನ ಇವರು ತಮ್ಮ ಕೋಟ್ಗಳಲ್ಲಿ ಕೊಡ್ತಾರೆ. ಅದರಲ್ಲಿ ಇದು ಒಂದಾಗಿದೆ. ನೆಕ್ಸ್ಟ್ ಕೋಟ್ಗೆ ನಾವು ಬರೋದಾದ್ರೆ, ಇದು ಪೀಟರ್ ಲಿಂಚ್ ಅವರ ಕೋಟ್. ನಿಮ್ಗೆ ಗೊತ್ತಿರಬಹುದು, ಇವರ ಒಂದು ಬೆಸ್ಟ್ ಬುಕ್ ಕೂಡ ಇದೆ, One Up on the Wall Street ಅಂತ. ಜೊತೆಗೆ one of the best fund manager ಇವರು. ಫಂಡ್ ಮ್ಯಾನೇಜರ್ ಅಂತಂದ್ರೆ ಒಂದು ಮ್ಯೂಚುವಲ್ ಫಂಡ್ ಕಂಪನಿಯನ್ನ ರನ್ ಮಾಡಿ ಅದರಲ್ಲಿ ಬೆಸ್ಟ್ ರಿಟರ್ನ್ಸ್ ಅನ್ನ ಇನ್ವೆಸ್ಟರ್ಸ್ ಗೆ ಕೊಟ್ಟಿರುವಂತ ಫಂಡ್ ಮ್ಯಾನೇಜರ್. ಅವ್ರು ಹೇಳ್ತಾರೆ, "You get recessions, you have stock market declines. If you don't understand that's going to happen, then you are not ready. You won't do well in the markets." ಅಂದ್ರೆ ಮಾರ್ಕೆಟ್ ಅಲ್ಲಿ ರಿಸೆಷನ್ಸ್ ಇರುತ್ತೆ, ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಕೆಳಗಡೆ ಕೂಡ ಬರುತ್ತೆ. ಇದು ಅದೇ ಆಗುತ್ತೆ. ಅಂದ್ರೆ ಮಾರ್ಕೆಟ್ ಕೆಳಗಡೆ ಬರೋದು ಕಾಮನ್, ಗೋಯಿಂಗ್ ಟು ಹ್ಯಾಪನ್. ನೀವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ ಕೇಸ್ ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ನೀವು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ರೆಡಿ ಇಲ್ಲ ಅಂತ. ಆಗಿದ್ರೆ ನೀವು ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮಾರ್ಕೆಟ್ ಕ್ರಾಶ್ ಅಥವಾ ಮಾರ್ಕೆಟ್ ಕರೆಕ್ಷನ್ ಕಾಮನ್ ಅನ್ನೋದನ್ನ ಇವರು ತಮ್ಮ ಕೋಟ್ ಅಲ್ಲಿ ಹೇಳ್ತಾರೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಮಾರ್ಕೆಟ್ ಯಾವತ್ತು ಫ್ಲಾಟ್ ಲೈನ್ ಅಲ್ಲಿ ಮೂವ್ ಆಗೋದಿಲ್ಲ ಅನ್ನೋದನ್ನ ಈ ಕೋಟ್ ನ ಮೂಲಕ ಅವರು ತುಂಬಾ ಸರಳವಾಗಿ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಇವರ ಒಂದು ಬುಕ್ ಕೂಡ ಒಂದೇನು, ಸುಮಾರು ಬುಕ್ ಗಳಿದಾವೆ, ಓದ್ಬೋದು. ಖಂಡಿತ ಸಾಕಷ್ಟು ವಿಷಯಗಳು ಇವರ ಬುಕ್ ಅಲ್ಲೂ ಕೂಡ ತಿಳ್ಕೊಳ್ಬಹುದು. ಇವರ ಒಂದು ಫೇಮಸ್ ಬುಕ್ ಅಂದ್ರೆ One Up on the Wall Street ಅಂತ. ತುಂಬಾ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಓದಿ. ಬಹುಶಃ ಗೂಗಲ್ ಅಲ್ಲಿ PDF ಕೂಡ ಸಿಗಬಹುದು, ಟ್ರೈ ಮಾಡಬಹುದು. ಇನ್ನು ನೆಕ್ಸ್ಟ್ ಕೋಟ್ಗೆ ಬರೋದಾದ್ರೆ, ಅಗೇನ್ ಇದು ವಾರೆನ್ ಬಫೆಟ್ ಅವರ ಕೋಟೆ ಆಗಿದೆ. ಅದರಲ್ಲಿ ಎಸ್ಪೆಷಲಿ ಜೆಫ್ ಬೆಜೋಸ್ ಅವರು ಇವರನ್ನ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ನೋಡಬಹುದು. "I asked Warren, your style of investing is so simple, why doesn't everyone just copy you?" ಅಂದ್ರೆ ವಾರೆನ್ ಬಫೆಟ್ ಅವ್ರನ್ನ ನಾನು ಕೇಳಿದೆ, ನಿಮ್ಮ ಇನ್ವೆಸ್ಟಿಂಗ್ ಸ್ಟೈಲ್ ತುಂಬಾ ಸಿಂಪಲ್ ಆಗಿದೆ, ಯಾಕೆ ಎಲ್ರು ಅದನ್ನ ಕಾಪಿ ಮಾಡೋದಿಲ್ಲ ಅಂತಾನ. ಅದಕ್ಕೆ ಅವರ ಉತ್ತರ ನೋಡಬಹುದು, "Because nobody wants to get rich slowly." ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಜಸ್ಟ್ ನಾಲ್ಕೈದು ವರ್ಡ್ಸ್ ಅಲ್ಲಿ ತುಂಬಾ ದೊಡ್ಡ ಮೀನಿಂಗ್ ಇದೆ. "Because nobody wants to get rich slowly." ಯಾರಿಗೂ ನಿಧಾನಕ್ಕೆ ಶ್ರೀಮಂತರಾಗೋದ್ ಬೇಕಾಗಿಲ್ಲ, ಎಲ್ರಿಗೂ ರಾತ್ರೋರಾತ್ರಿ ಶ್ರೀಮಂತರಾಗೋದ್ ಬೇಕು. ಅದಕ್ಕೆ ಸಿಂಪಲ್ ಇರುವಂತ ಇನ್ವೆಸ್ಟ್ಮೆಂಟ್ ಸ್ಟೈಲ್ ಅನ್ನ ಕಾಪಿ ಮಾಡೋದಿಲ್ಲ ಅಥವಾ ಫಾಲೋ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸೊ ಎಷ್ಟು ಅರ್ಥಗರ್ಭಿತ ಮಾತುಗಳು ಅಂತಂದ್ರೆ ತುಂಬಾನೇ ದೊಡ್ಡ ಮೀನಿಂಗ್ ಇದೆ ಈ ವರ್ಡ್ಸ್ ಅಲ್ಲಿ. ಎಷ್ಟು ಜನಕ್ಕೆ ಈ ಮಾತು ಅರ್ಥ ಆಯ್ತೋ ಗೊತ್ತಿಲ್ಲ, ಬಟ್ ತುಂಬಾ ತುಂಬಾ ತುಂಬಾನೇ ದೊಡ್ಡ ಮೀನಿಂಗ್ ಇದೆ. ಅದಕ್ಕೆ ಹೇಳೋದು, ನಾನು ಪದೇ ಪದೇ ರಿಪೀಟ್ ಮಾಡ್ತಾ ಇರ್ತೀನಿ, ಒಳ್ಳೆ ಸ್ಟಾಕ್ ಗಳನ್ನ ಆಯ್ಕೆ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ ಅಂತ. ಬಟ್ ಇದು ಯಾರಿಗೂ ಇಷ್ಟ ಆಗೋದಿಲ್ಲ. 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ ಕಾಯೋದಕ್ಕೆ ಯಾರು ರೆಡಿ ಇಲ್ಲ. ಎಷ್ಟೋ ಜನರಿಗೆ 15 ನಿಮಿಷದಲ್ಲಿ ಪ್ರಾಫಿಟ್ ಬೇಕು. ಅದೆಲ್ಲ ಸಾಧ್ಯ ಇಲ್ಲ. ಇನ್ ಕೇಸ್ ಸಾಧ್ಯ ಆದ್ರೂ ಕೂಡ ಒನ್ ಆರ್ ಟೂ ಟೈಮ್ಸ್ ಆಗ್ಬೋದು, not permanent. So ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಇದನ್ನ ಅರ್ಥ ಮಾಡ್ಕೊಂಡ್ರೆ ಖಂಡಿತ ಮಾರ್ಕೆಟ್ ನಿಮಗೆ ರಿಟರ್ನ್ಸ್ ಅನ್ನ ಕೊಡೋದ್ರಲ್ಲಿ ಎತ್ತಿದ ಕೈ. ಆದ್ರೆ ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಮೆಜಾರಿಟಿ ಪಾಪ್ಯುಲೇಷನ್ ಹಿಂದೆ ಬೀಳ್ತಾರೆ. ಹಾಗಾಗಿನೇ ಮಾರ್ಕೆಟ್ ಅಲ್ಲಿ ಹಣವನ್ನ ಕಳ್ಕೊಳ್ತಾರೆ. ಎಷ್ಟು ಸಿಂಪಲ್ ವರ್ಡ್ಸ್ ನೋಡಬಹುದು, "Because nobody wants to get rich slowly." Simple ಆಗಿರುವಂತ ಇನ್ವೆಸ್ಟ್ಮೆಂಟ್ ಅನ್ನ ಅಥವಾ ಇನ್ವೆಸ್ಟ್ಮೆಂಟ್ ಐಡಿಯಾನ ಕಾಪಿ ಮಾಡೋದು ಯಾಕೆ ಮಾಡಲ್ಲ ಅಂದ್ರೆ ಸ್ಲೋ ಆಗಿ ಶ್ರೀಮಂತರಾಗಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಕೋಟ್ಗೆ ಮುಂದುವರಿಯೋಣ. ನೆಕ್ಸ್ಟ್ ಅಗೇನ್ ಪೀಟರ್ ಲಿಂಚ್ ಅವರ ಒಂದು quote, "The important key to investing is to remember that stocks are not lottery tickets." ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು ಇದು. ತುಂಬಾ ಜನ ಫೀಲ್ ಆಗೋದೇ ಹಿಂಗೆ. ನಾನು ಒಂದು ಸ್ಟಾಕ್ ಅನ್ನ, ಫಾರ್ ಎಕ್ಸಾಂಪಲ್ 1 ರೂಪಾಯಲ್ಲಿರುವಂತ ಒಂದು ಪೆನ್ನಿ ಸ್ಟಾಕ್ ಅನ್ನ ತಗೊಂಡಿದ್ದೀನಿ ಅಂತಂದ್ರೆ ಅದು 1,000, 2,000, 5,000ಕ್ಕೆ ಹೋಗ್ಬೇಕು ಅಂತ ಥಿಂಕ್ ಮಾಡ್ತಾರೆ. ಅದು ಸಾಧ್ಯನಾ? ನೋ. ಯಾವುದೋ ಒಂದು ಸ್ಟಾಕ್ 1,000ಕ್ಕೊಂದೋ ಅಥವಾ 5,000ಕ್ಕೊಂದೋ ಹೋಗ್ಬೋದಂಗೆ, but not every stock. In case ಒಂದು ಸ್ಟಾಕ್ ಹೋಗುತ್ತೆ ಅಂದ್ರೆ ಅದಕ್ಕೆ ಸಾಕಷ್ಟು ಸಮಯನೂ ಕೂಡ ತಗೊಳುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಸ್ಟಾಕ್ 1 ರೂಪಾಯಿ ಇರೋದು ಇನ್ನ 20 ವರ್ಷ ಆದ್ಮೇಲೆ 5,000ಕ್ಕೆ ಹೋಗಿರ್ಬೋದು. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇದ್ರೆ ಖಂಡಿತ ಆ ಸ್ಟಾಕ್ ನಿಮ್ಗೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಬಟ್ ಜನರಿಗೆ ಅದು ಬೇಕಾಗಿಲ್ಲ. ಇವತ್ತು ಇನ್ವೆಸ್ಟ್ ಮಾಡಿದ್ರೆ ಇನ್ನೊಂದು ತಿಂಗಳಲ್ಲೋ, 2 ತಿಂಗಳಲ್ಲೋ, 6 ತಿಂಗಳಲ್ಲೋ ಅಷ್ಟಾಗ್ಬಿಡ್ಬೇಕು, 5,000 ಆಗ್ಬಿಡ್ಬೇಕು ಅಥವಾ 1,000 ಆಗ್ಬಿಡ್ಬೇಕು. ಆ ರೀತಿ ಎಕ್ಸ್ಪೆಕ್ಟೇಷನ್ಸ್, ಆ ರೀತಿ ಖಂಡಿತ ಮಾರ್ಕೆಟ್ ಅಲ್ಲಿ ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇದೇನ್ ಲಾಟ್ರಿ ಟಿಕೆಟ್ ಅಲ್ಲ. ಅವರ ಅಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಲಾಟ್ರಿ ಟಿಕೆಟ್ ಅಲ್ಲಿ ಮಾತ್ರ ರಾತ್ರೋರಾತ್ರಿ ಶ್ರೀಮಂತರಾಗಕ್ಕೆ ಸಾಧ್ಯ. ಅದು ಕೋಟಿಗೆ ಒಬ್ನಿಗೋ 50 ಲಕ್ಷಕ್ಕೆ ಒಬ್ನಿಗೋ ಗೊತ್ತಿಲ್ಲ. ಈ ಒಂದು ಮಾತನ್ನ ಪೀಟರ್ ಲಿಂಚ್ ಅವರು ಹೇಳ್ತಿದ್ದಾರೆ. ನೆಕ್ಸ್ಟ್ ಕೋಟ್ಗೆ ಬರೋಣ. ಅಗೇನ್ ವಾರೆನ್ ಬಫೆಟ್ ಅವರ ಕೋಟ್ ಇದು.
The rich invest in time, the poor invest in money. ಇದು ಕೂಡ ತುಂಬಾನೇ ಅರ್ಥಗರ್ಭಿತ ಹೇಳಿಕೆ ಅಂತಾನೆ ಹೇಳ್ಬೋದು. ಶ್ರೀಮಂತರು ಟೈಮ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಜನ ಮನಿ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಅಂತ. ಅಂದ್ರೆ ಜನ ನೋಡೋದು, ನಾನು ಇವತ್ತು ಹಣವನ್ನ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂದ್ರೆ ನಾಳೆ ಡಬಲ್ ಆಗ್ಬೇಕು. ಬಟ್ ಶ್ರೀಮಂತರು ಟೈಮ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಅಂದ್ರೆ ಅದೆಷ್ಟು ಸಮಯ ತಗೊಂಡ್ರು ಕೂಡ ಪರವಾಗಿಲ್ಲ, ಬಟ್ ಬೆಳಿಬೇಕಷ್ಟೇ. ಟೈಮ್ ಮೇಲೆ, ಸಮಯದ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾರೆ. ಬಟ್ ಬಡವರು ಹಣದ ಮೇಲೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತಾರೆ ಅಂತಾರೆ. ನೆಕ್ಸ್ಟ್ ಕೋಟ್ಗೆ ನಾವು ಬರೋದಾದ್ರೆ, ಅಗೈನ್ ಇನ್ನೊಂದು ವಾರೆನ್ ಬಫೆಟ್ ಅವರ ಕೋಟೆ. The stock market is a device for transforming money from the impatient to the patient. ಅಂದ್ರೆ ಯಾರಿಗೆ ಪೇಷನ್ಸ್ ಇರುತ್ತೋ ಅವರಿಗೆ ಪೇಷನ್ಸ್ ಇಲ್ಲದೆ ಇರೋರ ಕಡೆಯಿಂದ ಹಣವನ್ನ ಟ್ರಾನ್ಸ್ಫರ್ ಮಾಡುವಂತ ಒಂದು ಡಿವೈಸ್ ಅಂತಾರೆ stock market ಅನ್ನ. ಫಾರ್ ಎಕ್ಸಾಂಪಲ್, ನಾನು ಒಂದು ಸ್ಟಾಕ್ ಅನ್ನ ತಗೊಂಡೆ, 10% ಬಿತ್ತು, ನನಗೆ ಪೇಷನ್ಸ್ ಇಲ್ಲ, ಮಾರ್ದೆ. ಇನ್ನೊಬ್ಬ ಯಾರೋ ತಗೊಂಡ, ಅವನು ಹೋಲ್ಡ್ ಮಾಡ್ದ ಸ್ಟಾಕ್ ಅನ್ನ. ಹಾಗೇನ್ 10% ಬಿತ್ತು, ಅವ್ನು ಸೆಲ್ ಮಾಡ್ಲಿಲ್ಲ, ಮತ್ತೆ 20% ಅಪ್ ಆಯ್ತು, ಅವನ ಬೈಯಿಂಗ್ ಇಂದ 10% ಮೇಲೆ ಹೋಯ್ತು. ಅವ್ನಿಗೆ ಯಾಕೆ ಮೇಲೆ ಹೋಯ್ತು ಅಂದ್ರೆ ಪೇಷನ್ಸ್ ಇತ್ತು, ಪ್ರಾಫಿಟ್ ಆಯ್ತು. ನನಗೆ ಪೇಷನ್ಸ್ ಇರ್ಲಿಲ್ಲ, ಲಾಸ್ ಆಯ್ತು. ಪೇಷನ್ಸ್ ಇರೋರ ಅಕೌಂಟ್ಗೆ ಪೇಷನ್ಸ್ ಇಲ್ಲದೆ ಇರೋ ಅಕೌಂಟ್ ಇಂದ ಟ್ರಾನ್ಸ್ಫರ್ ಮಾಡುವಂತ ಒಂದು ಡಿವೈಸ್ ಅಂತ ಹೇಳ್ತಾರೆ ಮಾರ್ಕೆಟ್ ಅನ್ನ. ಇದು ಕೂಡ ತುಂಬಾ ಒಳ್ಳೆ ಸ್ಟೇಟ್ಮೆಂಟ್ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕೋಟ್ಗೆ ಬರೋದಾದ್ರೆ, ಕ್ರಿಸ್ಟೋಫರ್ ಡೇವಿಸ್ ಅವರ ಕೋಟ್. ಇದನ್ನ ಮುಖೇಶ್ ಜಿಂದಾಲ್ ಅವರು ತಮ್ಮ ಟ್ವಿಟರ್ ಅಲ್ಲಿ ಹಾಕೊಂಡಿದ್ದಾರೆ. A 10% decline in the market is fairly common. 10% market ಅಲ್ಲಿ ಕರೆಕ್ಷನ್ ಕಾಮನ್ ಅಂತ ಹೇಳ್ತಾರೆ. It happens about once a year. ಒಂದು ವರ್ಷದಲ್ಲಿ ಒಂದ್ಸಲನಾದ್ರೂ 10% ಡಿಕ್ಲೈನ್ ಆಗುತ್ತೆ ಅಂತ ಹೇಳ್ತಾರೆ. Investors who realise this are less likely to sell in panic. ಯಾರು ಇದನ್ನ ಅರ್ಥ ಮಾಡ್ಕೊಳ್ತಾರೋ ಅಂತವ್ರು ಪಾನಿಕ್ ಅಲ್ಲಿ ಸೆಲ್ ಮಾಡೋದಿಲ್ಲ. ಹಾಗೆ and more likely to remain invested. ಅಂತವ್ರು ಇನ್ವೆಸ್ಟೆಡ್ ಆಗೇ ಇರ್ತಾರೆ. Benefiting from the wealth building power of stocks. ಈ ಡಿಕ್ಲೈನ್ ಬಗ್ಗೆ ಗೊತ್ತಿರೋ ಅಂತವ್ರು ಆ ಡಿಕ್ಲೈನ್ ಅನ್ನ ಆಸ್ ಎ ಪಾಸಿಟಿವ್ ಆಗಿ ಬಳಸ್ಕೊಳ್ತಾರೆ. ಅದರಿಂದ ಬೆನಿಫಿಟ್ ಅನ್ನು ಕೂಡ ಅವರು ಪಡ್ಕೊಳ್ತಾರೆ. ಅದೇ ವೆಲ್ತ್ ಬಿಲ್ಡಿಂಗ್ ಪವರ್ ಅಂತ ಹೇಳ್ತಾರೆ ಸ್ಟಾಕ್ಸ್ ಅಲ್ಲಿ. ಇದನ್ನ ಕ್ರಿಸ್ಟೋಫರ್ ಡೇವಿಸ್ ಅವರು ಹೇಳಿರುವಂತದ್ದು. ಇದು ಕೂಡ ತುಂಬಾನೇ ಅರ್ಥ ಇರುವಂತ ಒಂದು ಕೋಟ್ ಆಗಿದೆ. ನೆಕ್ಸ್ಟ್ ಕೋಟ್ಗೆ ಬರೋದಾದ್ರೆ, ಅಗೇನ್ ಪೀಟರ್ ಲಿಂಚ್ ಹತ್ರನೇ ಬಂದಿದೀವಿ ನಾವು. ನೋಡ್ಬೋದು, "Far more money has been lost by investor preparing for corrections or trying to anticipate corrections than has been lost in correction themselves." ಇದರ ಅರ್ಥ ಏನು ಅಂತಂದ್ರೆ, ಅತಿ ಹೆಚ್ಚು ಹಣವನ್ನ ಇನ್ವೆಸ್ಟರ್ಸ್ ಕಳ್ಕೊಂಡಿರೋದು ಯಾವಾಗ ಅಂತಂದ್ರೆ ಪ್ರಿಪೇರಿಂಗ್ ಫಾರ್ ಕರೆಕ್ಷನ್ಸ್. ಅಂದ್ರೆ ಯಾವುದೋ ಒಂದು ಸ್ಟಾಕ್ ಆಗ್ಬೋದು ಅಥವಾ ಮಾರ್ಕೆಟ್ ಆಗ್ಬೋದು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಸ್ಟಾಕ್ ಅಂತಾನೆ ಇಟ್ಕೊಳ್ಳೋಣ. ₹500 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತಂದ್ರೆ, ಆ ಸ್ಟಾಕ್ ಅನ್ನ ಬೈ ಮಾಡದೆ ವೆಯ್ಟ್ ಮಾಡೋದು, ಕರೆಕ್ಷನ್ ಆಗುತ್ತೆ ಅಂತ, ಕರೆಕ್ಷನ್ ಆದಾಗ ಬೈ ಮಾಡೋಣ ಅಂತ. ಆ ಸ್ಟಾಕ್ ಕರೆಕ್ಷನ್ ಆಗೋದೇ ಇಲ್ಲ ಅಂತ ಇಟ್ಕೊಳ್ಳೋಣ. 500ರಲ್ಲಿರುವಂತಹ ಸ್ಟಾಕ್ 1000 ರೂಪಾಯಿವರೆಗೂ ಹೋಗುತ್ತೆ. ₹500 loss. In case buy ಮಾಡಿದ್ರೆ ಅಲ್ಲಿ ಒಳ್ಳೆ ಲಾಭ ಆಗಿರ್ತಾ ಇತ್ತು. ಈ ರೀತಿ ಅತಿ ಹೆಚ್ಚು ಹಣವನ್ನ ಈ ರೀತಿ ಕರೆಕ್ಷನ್ ಆಗ್ಲಿ ಅಂತ ಕಾಯ್ಕೊಂಡು ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಹಾಗೆ trying to anticipate corrections, correction ಆಗ್ಲಿ ಅಥವಾ ಕರೆಕ್ಷನ್ ಆಗುತ್ತೆ ಅಂತ ವೆಯ್ಟ್ ಮಾಡೋದು. 500 ರೂಪಾಯಲ್ಲಿ ಇದೆ ಅಂತಂದ್ರೆ, ನೋ, ಈ ಸ್ಟಾಕ್ 200 ರೂಪಾಯಿಗೆ ಬಂದೇ ಬರುತ್ತೆ ಅಂತ ಕಾಯ್ಕೊಂಡು ಕುತ್ಕೊಂಡು ಹೆಚ್ಚು ಹಣವನ್ನ ಕಳ್ಕೊಂಡಿದ್ದಾರೆ. ಅದರಲ್ಲೂ ನೋಡ್ಬೋದು, has been lost in correction themselves. ಅಂದ್ರೆ ಕರೆಕ್ಷನ್ ಅಲ್ಲಿ ಕಳ್ಕೊಂಡಿರುವಂತ ಹಣಕ್ಕಿಂತ ಹೆಚ್ಚನ್ನ ಕರೆಕ್ಷನ್ ಆಗುತ್ತೆ ಅಥವಾ ಕರೆಕ್ಷನ್ ಆಗ್ಲಿ ಅಂತ ಕಾಯ್ದು ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ನಾವು ಯಾವುದನ್ನು ಆಗುತ್ತೆ ಆಗ್ಬೇಕು ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ, ಅದು ಆದಾಗ ಬಳಸ್ಕೊಳ್ಬೇಕು ಅಂತಾರೆ ಅಷ್ಟೇ ಇದರ ಅರ್ಥ. ನಾವು ಅಂದ್ಕೊಂಡಂಗೆ ಮಾರ್ಕೆಟ್ ಮೂವ್ ಆಗೋದಿಲ್ಲ, ಅದು ಗೊತ್ತಿರೋ ವಿಚಾರ. ಹಾಗಾಗಿ ಕರೆಕ್ಷನ್ ಆಯ್ತಾ ಅದನ್ನ ಅಡ್ವಾಂಟೇಜ್ ಆಗಿ ಬಳಸ್ಕೊಳ್ಬೇಕು. ಕರೆಕ್ಷನ್ ಆಗ್ಲಿಲ್ವಾ ಜಸ್ಟ್ ಕಂಟಿನ್ಯೂ ಮಾಡ್ಬೇಕು ಅಷ್ಟೇ. ಅದನ್ನ ಬಿಟ್ಟು ಕರೆಕ್ಷನ್ ಆಗುತ್ತೆ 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 ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ನೋಡ್ತಾ ನೋಡ್ತಾನೆ 20, 30, 50% ಅಪ್ ಆಗಿರ್ತವೆ ಸ್ಟಾಕ್ಗಳು. ಹಾಗಾಗಿ ವೇಟ್ ಮಾಡೋದಕ್ಕಿಂತ ಅಥವಾ ಆಗ್ಲಿ ಅಂತ ಬಯಸೋದಕ್ಕಿಂತ ಜಸ್ಟ್ ಅಕ್ಸೆಪ್ಟ್ ಮಾಡ್ಕೊಂಡು ಮುನ್ನಡೆಯೋದನ್ನ ಕಲಿಬೇಕು ನಾವು. ನೆಕ್ಸ್ಟ್ ಕೋಟ್ಗೆ ಬರೋದಾದ್ರೆ ಇದು ಫಿಲಿಪ್ ಅವರು ಹೇಳಿರುವಂತ ಮಾತು. Stock market crashes are not always negative things for investor. In fact, if you have a lot of your money in cash, crashes can present the opportunity of a lifetime. ತುಂಬಾ ಒಳ್ಳೆ ಕೋಟ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಕ್ರಾಶ್ ಬರುವಂತದ್ದು ಮಾರ್ಕೆಟ್ ಅಲ್ಲಿ ಯಾವತ್ತೂ ಕೂಡ ಎಲ್ಲ ಸಂದರ್ಭದಲ್ಲೂ ನೆಗೆಟಿವ್ ಆಗಿರೋದಿಲ್ಲ. ಇನ್ ಕೇಸ್ ಆ ಕ್ರಾಶ್ ಅಲ್ಲಿ ನಮ್ಮ ಹತ್ರ ಇನ್ವೆಸ್ಟ್ ಮಾಡ್ಲಿಕ್ಕೆ ಹಣ ಇದ್ರೆ ಅದು ನಮಗೆ ಬೆಟರ್ ಅಪಾರ್ಚುನಿಟಿಯನ್ನ ಕೊಡುತ್ತೆ, ಜೊತೆಗೆ ಲೈಫ್ ಟೈಮ್ ಅಪಾರ್ಚುನಿಟಿ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿನೇ ಯಾವತ್ತು ನಾವು ಬರಿಗೈಯಲ್ಲಿ ಕೂತಿರಬಾರ್ದು ಮಾರ್ಕೆಟ್ ಅಲ್ಲಿ. ಅಟ್ಲೀಸ್ಟ್ 10-15% ಕ್ಯಾಪಿಟಲ್ ಅನ್ನ ಕ್ಯಾಶ್ ಆಗಿ ಇಟ್ಕೊಳ್ಬೇಕು ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಇದೇ ಕಾರಣಕ್ಕೆ. ಯಾಕಂದ್ರೆ ಅಪಾರ್ಚುನಿಟಿಯನ್ನ ಮಾರ್ಕೆಟ್ ಯಾವಾಗ ಬೇಕಾದ್ರೂ ಕೊಡ್ಬೋದು. ಅಪಾರ್ಚುನಿಟಿ ಕೊಟ್ಟಾಗ ಬಳಸ್ಕೊಳ್ಬೇಕು ಅಂತಂದ್ರೆ ನಮ್ಮ ಹತ್ರ ಹಣ ಇರಬೇಕು. ಹಾಗಾಗಿನೇ ಒಂದಷ್ಟು ಕ್ಯಾಶ್ ಯಾವಾಗ್ಲೂ ಇಟ್ಕೊಂಡಿರ್ಬೇಕು. ಅದು ಈ ರೀತಿಯ ಸನ್ನಿವೇಶದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ಮಾತನ್ನ ಇವರು ತಮ್ಮ ಕೋಟ್ ಮೂಲಕ ಈಗ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಕೋಟ್ಗೆ ಬರೋದಾದ್ರೆ ನಮ್ಮ ರಾಕೇಶ್ ಜುಂಜುನ್ವಾಲಾ ಅವರ quote. Markets may in the short term correct, but in a bull market the correction is always sharp, swift and short lived. Market short term ಅಲ್ಲಿ ಬೀಳ್ಬೋದು, especially in the bull market correction ತುಂಬಾನೇ ಶಾರ್ಪ್ ಆಗಿರ್ತವೆ ಅಂತ ಹೇಳ್ತಾರೆ. ಅಂದ್ರೆ ಈಗೇನ್ ಕಂಡು ಬರ್ತಾ ಇದೆಯಲ್ಲ ಶಾರ್ಪ್ ಕರೆಕ್ಷನ್, ಆ ರೀತಿಯ ಕರೆಕ್ಷನ್ ಇರ್ತವೆ. ಜೊತೆಗೆ ಸ್ವಿಫ್ಟ್ ಅಂಡ್ ಶಾರ್ಟ್ ಲೈವ್ಡ್, ತುಂಬಾ ಕಡಿಮೆ ಸಮಯ ಆ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ ಅಷ್ಟೇ, ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಮಾಡುವಂತ ಚಾನ್ಸಸ್ ಇರುತ್ತೆ ಅನ್ನೋದನ್ನ ಅವರು ತಮ್ಮ ಕೋಟ್ ಮೂಲಕ ಹೇಳ್ತಾರೆ. ಎಸ್ಪೆಷಲಿ ನಾವು ಬುಲ್ ಮಾರ್ಕೆಟ್ ಅಲ್ಲೇ ಇರೋದು. ಈವನ್ ನಾವು ನಮ್ಮ ಇಂಡಿಯನ್ ಪರ್ಸ್ಪೆಕ್ಟಿವ್ ಅನ್ನ ನೋಡಿದ್ರೆ, ಬೇರ್ ಮಾರ್ಕೆಟ್ ಅಂತಂದ್ರೆ ವರ್ಷಗಟ್ಟಲೆ ಮಾರ್ಕೆಟ್ ಕೆಳಗಡೆ ಹೋಗ್ತಿರೋದನ್ನ ನಾವು ಬೇರ್ ಮಾರ್ಕೆಟ್ ಅನ್ಬೋದು. ಈಗ ಜಸ್ಟ್ ತಿಂಗಳಗಟ್ಟಲೆ ಹೋಗಿದೆ ಅಷ್ಟೇ, ವರ್ಷಗಟ್ಟಲೆ ಏನಲ್ಲ. ಸ್ಟಿಲ್ ನಾವಿನ್ನು ಬುಲ್ ಮಾರ್ಕೆಟ್ ಅಲ್ಲೇ ಇದೀವಿ. ಇಂತಹ ಸಂದರ್ಭದಲ್ಲಿ ಬರುವಂತ ಕರೆಕ್ಷನ್ ಶಾರ್ಟ್ ಲೈವ್ಡ್ ಆಗಿರ್ತವೆ, ಶಾರ್ಟ್ ಟರ್ಮ್ ಆಗಿರುತ್ತೆ, ಕೆಲವು ತಿಂಗಳುಗಳಿರ್ಬೋದು ಅಷ್ಟೇ. ಆನಂತರ ಬೌನ್ಸ್ ಬ್ಯಾಕ್ ಬಂದೇ ಬರುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಗೆ ಇರಬೇಕು. ನಂತರ ಪೀಟರ್ ಲಿಂಚ್ ಅವರ ಇನ್ನೊಂದು ಕೋಟ್ಗೆ ನಾನೀಗ ಬಂದಿದ್ದೀನಿ. A stock market decline is a routine as a January blizzard in Colorado. If you are prepared, it can't hurt you. A decline is a great opportunity to pick up the bargains left behind by investors who are fleeing the storm in panic. ತುಂಬಾನೇ ಒಳ್ಳೆ ಕೋಟ್ ಅಂತಾನೆ ಹೇಳ್ಬೋದು ಇದನ್ನು ಕೂಡ. ಸ್ಟಾಕ್ ಮಾರ್ಕೆಟ್ ಡಿಕ್ಲೈನ್ ಅಂದ್ರೆ ಡೌನ್ ಪರ್ಫಾರ್ಮೆನ್ಸ್ ಏನಿರುತ್ತೆ ಅದು ರೊಟೀನ್ ಆಗಿ ಕಂಡು ಬರುವಂತದ್ದು. ಮಾರ್ಕೆಟ್ ಅಲ್ಲಿ ಅವಾಗವಾಗ ಆ ರೀತಿಯ ಪರ್ಫಾರ್ಮೆನ್ಸ್ ಬರ್ತಾನೆ ಇರುತ್ತೆ. ನೀವು ಅದಕ್ಕೆ ಪ್ರಿಪೇರ್ ಆಗಿರ್ಬೇಕು. ಯಾವಾಗ ಮಾರ್ಕೆಟ್ ಕರೆಕ್ಷನ್ ಬಂದ್ರು ಕೂಡ ಪ್ರಿಪೇರ್ ಆಗಿದ್ರೆ ಅದ್ ನಿಮ್ಗೆ ಹೆಚ್ಚು ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ. It can't hurt you. A decline is a great opportunity. ಯಾಕಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡುವಂತ ಅವಕಾಶ ಅಂತಹ ಸಂದರ್ಭದಲ್ಲೇ ಸಿಗೋದು. ಒಳ್ಳೆ ಸ್ಟಾಕ್ಗಳನ್ನ ಕಡಿಮೆ ಪ್ರೈಸ್ಗೆ ಬೈ ಮಾಡುವಂತ ಅವಕಾಶ ಸಿಗುತ್ತೆ. ಯಾಕಂದ್ರೆ ಹಲವಾರು ಇನ್ವೆಸ್ಟರ್ಸ್ ಪಾನಿಕಲ್ಲಿ ಸೆಲ್ ಮಾಡಿ ಓಡೋಗ್ತಾ ಇರ್ತಾರೆ ಮಾರ್ಕೆಟ್ ಇಂದ. ಹಾಗಾಗಿ ಒಳ್ಳೆ ಕಂಪನೀಸ್ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗ್ತವೆ ಅಂತ ಹೇಳ್ತಾರೆ. ಸೊ ಒಟ್ಟಾರೆ ಈ ಎಲ್ಲ ಕೋಟ್ಗಳ ಸಾರ ಇಷ್ಟೇ, stock market ಅಲ್ಲಿ ಕರೆಕ್ಷನ್ ಅಥವಾ ಕ್ರಾಶ್ ಕಾಮನ್ ಆಗಿ ಆಗಾಗ ಕಂಡು ಬರ್ತಾ ಇರುತ್ತೆ ಅನ್ನೋದು ಒಂದು. ಎರಡನೇ ಪಾಯಿಂಟ್, ಯಾರು ಈ ಸಂದರ್ಭದಲ್ಲಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ತಾಳ್ಮೆಯಿಂದ ಇರ್ತಾರೋ ಅಂತವ್ರಿಗೆ ರಿಟರ್ನ್ ಸಿಗುತ್ತೆ ಅನ್ನೋದು ಎರಡನೇದಾದ್ರೆ, ಮೂರನೇ ಪಾಯಿಂಟ್, ಇಂತಹ ಡಿಕ್ಲೈನ್ ಗಳನ್ನ ಯಾರು ಬಳಸ್ಕೊಳ್ತಾರೋ ಅವರಿಗೆ ಒಳ್ಳೆ ಮಟ್ಟದ ಲಾಭ ಕೂಡ ಆಗುತ್ತೆ ಅನ್ನೋದನ್ನ ಈ ಎಲ್ಲ ಕೋಟ್ಗಳು ಕೂಡ ನಮಗೆ ತಿಳಿಸ್ಕೊಡ್ತಾ ಇದೆ. ಇಲ್ಲಿ ಹಲವರ ಕೋಟ್ಗಳನ್ನ ಕವರ್ ಮಾಡಿದೀನಿ, ಯಾವುದೋ ಒಬ್ಬ ಇನ್ವೆಸ್ಟರ್ ಕೋಟ್ ಕವರ್ ಮಾಡಿಲ್ಲ. ಪೀಟರ್ ಲಿಂಚ್ ಆಗ್ಬೋದು, ಫಿಲಿಪ್ಸ್ ಆಗ್ಬೋದು, ರಾಕೇಶ್ ಜುಂಜುನ್ವಾಲಾ ಆಗ್ಬೋದು, ವಾರೆನ್ ಬಫೆಟ್ ಆಗ್ಬೋದು, ಈ ರೀತಿ ಹಲವರ ಕೋಟ್ಗಳನ್ನ ಕವರ್ ಮಾಡಿದೀನಿ. ಈ ಎಲ್ಲರ ಮಾತುಗಳ ಸಾರ ಒಂದೇ ಆಗಿದೆ. Market correction common, long term investment ಅಲ್ಲಿ ಹಣವನ್ನ ಮಾಡಬಹುದು, ಹಾಗೆ ಕರೆಕ್ಷನ್ ಅನ್ನ ಬಳಸ್ಕೊಂಡ್ರೆ ಇನ್ನೂ ಜಾಸ್ತಿ ಹಣವನ್ನ ಮಾಡಬಹುದು. ಸೊ ಇದೇ ಆಗಿದೆ ಎಲ್ಲರ ಮಾತುಗಳ ಸಾರ. ಇದನ್ನ ನಾವು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡು ನಾವು ಅದನ್ನ ಪ್ರಾಕ್ಟಿಕಲಿ ಇಂಪ್ಲಿಮೆಂಟ್ ಮಾಡ್ತೀವಿ, ಅದ್ರ ಮೇಲೆ ನಮ್ಮ ಲಾಭ ಡಿಪೆಂಡ್ ಆಗಿರುತ್ತೆ. ಒಂದಷ್ಟು ವಿಚಾರಗಳು ಈ ಮಹನೀಯರ ಕೋಟ್ಗಳಲ್ಲಿ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಅವರ ಎಕ್ಸ್ಪೀರಿಯನ್ಸ್ ಅನ್ನ ಬಳಸ್ಕೊಂಡು ಹೇಳಿರುವಂತ ಮಾತುಗಳು, ತೂಕವನ್ನು ಹೊಂದಿರುವಂತ ಮಾತುಗಳು ಖಂಡಿತ ನಿಮ್ಗೂ ಒಂದಷ್ಟು ಕಾನ್ಫಿಡೆನ್ಸ್ ಅನ್ನ ಕೊಟ್ಟಿರುತ್ತವೆ ಅಂದ್ಕೊಳ್ತೀನಿ, ಎಸ್ಪೆಷಲಿ ಈ ರೀತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ. ಸರಿ ಗೆಳೆಯರೆ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಏನನ್ಸುತ್ತೆ ಅಂತ ಇವರ ಕೋಟ್ಗಳಿಗೆ ಸಂಬಂಧಪಟ್ಟಂತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.